ಎಲ್ಲೆಲ್ಲಿ ಹೋಗಿದ್ರಿ
ಏನು
ಇಬ್ರು ಎಂಗೇಜ್ ಆದ್ಮೇಲೆ?
ಇದು
ಶಿಲಾಂಧ್ರ ಅಂತ ಒಂದು ಜಾಗ ಇದೆ, ಒಂದು ರೆಸಾರ್ಟ್, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಹೋಗಿ we spent day
quality time.
okay, together.
together.
Okay,
So ಅವಾಗ ಫ್ಯಾಮಿಲಿ ಇಬ್ರು ಫ್ಯಾಮಿಲಿಗಳಿಗೂ ಹೊಂದಾಣಿಕೆ ಆಯ್ತು. ಅಂದ್ರೆ ಟೇಸ್ಟ್ಗಳೆಲ್ಲ ಸಿಮಿಲರ್ taste.
correct point. ಅವರೆಲ್ಲ ಒಂಥರ ಒಂದೇ ಮನಸ್ಥಿತಿ ಬರ್ಬೇಕಲ್ಲ, ಇಬ್ಬರೇ ಅಲ್ಲ.
ಫ್ಯಾಮಿಲಿ ಅಂದ್ರೆ ಬರೀ ನಾವೇ, ಅಂದ್ರೆ ಮದ್ವೆ ಅಂದ್ರೆ ಬರೀ ನಾವಿಬ್ರು ಇಷ್ಟಪಟ್ಬಿಟ್ರೆ ಆಗೋಗಲ್ಲ.
ಕರೆಕ್ಟ್.
ಯಾಕಂದ್ರೆ ನಮ್ಮನ್ನ ಇಷ್ಟ ನಮ್ಮ ಪೇರೆಂಟ್ಸು ಇವತ್ತು ನಾವ್ ಈ ಮಟ್ಟಕ್ಕೆ ನಾವು ರೀಚ್ ಆಗಿದೀವಿ ಅಂತ ಹೇಳಿದ್ರೆ ಅವ್ರು ನಮ್ಮನ್ನ ಡ್ರೀಮ್ ನ ಚೇಸ್ ಮಾಡುವಂತ ಅವರು ನಮ್ಗೆ ಫುಲ್ ಫ್ರೀಡಮ್ ಕೊಟ್ಟಿದ್ದಕ್ಕೆ ನಾವ್ ಇವತ್ತು ನಮ್ ಡ್ರೀಮ್ ನ ಚೇಸ್ ಮಾಡ್ಕೊಂಡು ಇವತ್ತು ಇಲ್ಲಿವರೆಗೂ ಬಂದಿರೋದು. ಸೊ ಅವರು ಅಷ್ಟು ನಮ್ಗೆ ಫ್ರೀಡಮ್ ಕೊಟ್ಟಾಗ ಸೊ ಅವ್ರನ್ನೂ ಖುಷಿಯಾಗಿಡ್ಬೇಕು, ಅದು ನಮ್ ಕರ್ತವ್ಯ ಆಗಿರುತ್ತೆ.
ಪ್ರೀತಿ ಮಾಡೋ ಎಷ್ಟೋ ಸರಿ ಕದ್ದು ಮುಚ್ಚಿ ಮೀಟ್ ಮಾಡೋದು ಅಂತಿರ್ತಾರೆ, ಅದೊಂದು ಫೀಲ್ ಬೇರೆ ಯಾವಾಗ್ಲೂ. ಆ ಥರದ್ದು ನಡೀತಾ ನಡೆದಿಲ್ಲ.
I wish ಅದ್ ನಡಿಬೇಕಿತ್ತು ಅಂತ, ಬಟ್ ಅನ್ಫಾರ್ಚುನೇಟ್ಲಿ ಆ ಥರ ನಡೆದಿಲ್ಲ. Because ಹೇಳ್ಬಿಟ್ಟೆ ಹೋಗ್ತಾ ಇದ್ವಿ ಮೀಟ್ ಅಂದ್ರೆ, ಮಮ್ಮಿ ಈ ತರ ಚಂದನ್ ಬರ್ತಿದಾರ, ನಾನು ಪಿಕ್ ಮಾಡ್ತಾನಂತ ಅವರ, ನಾನು ಅವ್ರ ಜೊತೆ ಹೋಗ್ತೀನಿ, ಮನೆಗೆ ಬರ್ತಿದ್ವಿ. ಮೋಸ್ಟ್ ಆಫ್ the times ನಾವು ಆಕ್ಚುಲಿ ಮನೇಲೇ ಮೀಟ್ ಮಾಡಿರೋದು. ಸೊ ನಮ್ಮ ಪೇರೆಂಟ್ಸ್ಗೂ ಗೊತ್ತಿತ್ತು, ನಾನು ಅವ್ರ ಮನೆಗೆ ಹೋದಾಗ್ಲೂ ಗೊತ್ತಿತ್ತು.
ಏನು ಅಂದ್ರೆ ನಾವ್ ಹೊರಗಡೆ ಹೋಗಕ್ಕೂ ಸ್ವಲ್ಪ ಕಷ್ಟ. I mean ಆ ಟೈಮಲ್ಲಿ.
ಹಾ
ಇವಾಗೇನಿಲ್ಲ, ಇವಾಗ we don't care. ಇವಾಗ ಹೋಗ್ಬೇಕು, ಶಾಪಿಂಗ್ ಮಾಡ್ಬೇಕು ಅಂತಂದ್ರೆ ಸೀದಾ ಹೋಗೋದು, ಮಾಲ್ಗಳಿಗೆ ಹೋಗ್ತಾ ಇರೋದು, ಶಾಪಿಂಗ್ ಮಾಡೋದು, ಬಂದು ಬರ್ತಾರೆ, ಫೋಟೋಸ್ ತೆಗೆಸ್ಕೊಳ್ತಾರೆ.
ಹಾ ಹ್ಮ್
They'll go, will be very happy to give photos. ಎಷ್ಟು ಚೆನ್ನಾಗ್ ಬಂದ್ರು ಫೋಟೋಸ್ಗಳು will give.
ಹಾ
ಬಟ್ ಆಕ್ಚುಲಿ ವೆರಿ ತುಂಬಾ ಖುಷಿ ಆಗುತ್ತೆ, ಅಂದ್ರೆ ಇಷ್ಟು ಲವ್ ಕೊಡೋರು ಇರ್ತಾರಲ್ಲ, ಸೊ ತುಂಬಾ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡಿದಾಗ.
ಇಷ್ಟೆಲ್ಲ ಓಡಾಡೋ ನೀವಿಬ್ರು ಕಪಲ್ಸ್ಗಳು ನಮ್ಮ ಮೀಡಿಯಾ ಕಣ್ಣಿಗೆ ಹೆಂಗ್ ಸಿಕ್ಕಿಲ್ಲ ನೀವಿಬ್ರು ಅಂತ ಒಂದೇ ಫ್ರೇಮಲ್ಲಿ?
ಸಿಗ್ಬೇಕು ಅಂತ ಇತ್ತು ನಮ್ಗೂನು, ಬಟ್ ನಾವೇನೆ ಒಂದ್ ಸ್ವಲ್ಪ ಬೇಡ ನಾ ಆಗ್ಲಿ.
ನಿಧಾನಕ್ಕೆ ಆರಾಮಾಗಿ.
ಆಮೇಲೆ ಎಸ್ಪೆಷಲಿ ನನ್ನ ಒಂದು ವೃತ್ತಿ ಏನಿದೆ, ಒಂದು ಮ್ಯೂಸಿಕ್. ಇವಾಗ ನಾನೊಂದು ಸಾಂಗ್, ನಾನು ನಿಮಗೂ ಅವಾಗ ಅವಾಗ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಒಂದ್ ಸಾಂಗ್ ಕ್ರಿಯೇಟ್ ಮಾಡ್ಬೇಕಂತಂದ್ರೆ 108 ಜಂಜಾಟ ತಲೆಯಲ್ಲಿ ಇಟ್ಕೊಂಡು ಟ್ಯೂನ್ ಮಾಡಕ್ ಹೋದ್ರೆ ಸಾಧ್ಯನೇ ಇಲ್ಲ. ಯಾವ ಟ್ಯೂನು ಬರೋದಿಲ್ಲ, Tune ಬಂದ್ರು ಅದು ಚೆನ್ನಾಗಿರೋದಿಲ್ಲ.
Point.
ಯಾವಾಗ ಮೈಂಡ್ ಫುಲ್ ಖಾಲಿ ಇರುತ್ತೆ, ಎಂಟಿ ಇರ್ಬೇಕು. ಸೊ ಅವಾಗ ಒಂದ್ ಒಳ್ಳೆ ಒಂದ್ ಫೀಲ್ ಬರುತ್ತೆ, ಒಂದ್ ಫೀಲ್ ಬಂದು ಒಂದ್ ಟ್ಯೂನ್ ಬರುತ್ತೆ. ಸೊ ನನ್ನ ವೃತ್ತಿ ಮ್ಯೂಸಿಕ್ ಮಾಡೋದು, ಸೊ ಆ ವೃತ್ತಿಗೆ ಮೈಂಡ್ ಫ್ರೀ ಇರ್ಬೇಕು. ಸೊ ಈ ಎಲ್ಲ ಪ್ರೆಷರ್ಗಳು ಎಲ್ಲ ಟೆನ್ಷನ್ಗಳು ಇಟ್ಕೊಂಡ್ರೆ ನನ್ನ ವೃತ್ತಿನೇ ಮಾಡೋಕ್ಕಾಗಲ್ಲ. ಅವಾಗ I will fail in my life. So ಅವಾಗ ನಾನು ಡಿಸೈಡ್ ಮಾಡಿದೆ, so let us not get into all this, ಸ್ವಲ್ಪ ವಿಲ್ ಮರೆ, ಒಂದ್ ಸ್ವಲ್ಪ ಮರೆ ಎಲ್ಲ ಇರೋಣ, ಆಮೇಲೆ will come ಅಂತ. So first giving interview together to News 18.
Thank you so much. ಏನೋ ಆ ಸ್ಪೆಷಲ್ ಪ್ರಿಫರೆನ್ಸ್ ನಾನು ಕೊಟ್ಟಿದ್ದಕ್ಕೆ ಮತ್ತು ಇವತ್ತಿನ ಶೋನ ನಮ್ಮ ಜೊತೆ ಇರೋದಕ್ಕೆ ಒಂದು ಸ್ಪೆಷಲ್ thank you ನಿಮ್ಮಿಬ್ಬರಿಗೂ.
Thanks a lot.
Gift ಎಕ್ಸ್ಚೇಂಜ್ಗಳು ಯಾವಾಗಲೂ ಇದ್ದೇ ಇರುತ್ತೆ. ಪ್ರೀತಿ ಮಾಡಿ ಕಮಿಟ್ ಇಬ್ರು ಒಬ್ರಿಗೊಬ್ರು ಇಷ್ಟಪಟ್ಟು ಮದುವೆ ಆಗ್ತೀವಿ ಅಂದಾಗ what's the first gift Chandan ಕೊಟ್ಟಿದ್ದು ನಿವೇದಿತ?
ಫಸ್ಟ್ ಗಿಫ್ಟ್ ಅಂತ ಹೇಳಿದ್ರೆ
ಸೊ ಇನ್ನು
ಡಾಲೆನೆ ಸಿಂಗಾಪುರಿಂದ.
Doll, yes, exactly, ನನ್ನ ಫೇವ್ರೆಟ್ ಡಾಲ್ ಅದು.
ಏ ಏನ್ರಿ ಇದು, ನಿಮ್ಮಿಬ್ಬರ ಮಧ್ಯೆ ಬರೀ ಡಾಲ್ ಇದೆ, ಬರೀ ಗೊಂಬೆಗಳ ಎಕ್ಸ್ಚೇಂಜ್ ಆಗುತ್ತಾ?
ಇಲ್ಲ,
ಅದು ತುಂಬಾ ಇಷ್ಟ ಅಲ್ವಾ, ಸೊ ಗೊಂಬೆ ಅಂದ್ರೆ.
ಹಾ, ಓಕೆ. ಸೊ ಎಲ್ಲಿ ನೋಡಿದ್ರು when U C ಗೊಂಬೆ, ಓ ಇದು ನನ್ನ ಹೆಂಡ್ತಿ, I mean ನಿವೇದಿತಾನೆ ಅಂತ.
ಸೊ ಹಾಗೆ
ಇದು it was this ಎಷ್ಟು ಕ್ಯೂಟ್ ಆಕ್ಚುಲಿ ಅದು. It was very cute doll, sparkly eyes ಎಲ್ಲ. ಸೊ ನಾನೇ ಚೂಸ್ ಮಾಡಿದ್ದೆ ಆಕ್ಚುಲಿ ಕೂಡ ಅದನ್ನ. ನನಗೆ ಫೋಟೋಸ್ ಕಳ್ಸಿದ್ರು ಆ್ಯಂಡ್ ನಂಗೆ ಇದು ಬೇಕು ಅಂತ ಚೂಸ್ ಮಾಡಿದೆ. So that was the gift.
ನೀವೇನ್ ಕೊಟ್ರಿ ಫಸ್ಟ್ ಗಿಫ್ಟ್? ಚಂದನ್ ಏನ್ ಕೊಟ್ರು?
ನನ್ಗೆ ಒಂದು ಪುಲೋವರ್, ಒಂದು pullover.
Full over.
The first album Bigg Boss ಹೊರಗಡೆ ಬಂದ್ಮೇಲೆ ಚಂದನ್ ಹೊರಗಡೆ ತಂದಿದ್ದು.
Yes,
ಅದಕ್ಕೆ ಮುಂಚೆ ಚಂದನ್ ಆಗ್ಲೇ ಫೇಮಸ್ ಆಗಿದ್ರು because ಆಫ್ ಆತನ ಆಲ್ಬಮ್ ಅದ್ಭುತವಾಗಿ ಜನಕ್ಕೆಲ್ಲರಿಗೂ ಇಷ್ಟ ಆಗೋಗಿತ್ತು.
ಹೌದು.
ರೀಚ್ ಆಯ್ತು.
ಅವಾಗ ಡಬ್ ಸ್ಮ್ಯಾಶ್ ಮಾಡಿದ್ದುಂಟಾ?
ಎಸ್, ಮಾಡಿದ್ದೀನಿ.
ಯಾವ್ದಕ್ಕೆ?
3 ಪೆಗ್.
3 ಪೆಗ್ಗಿಗೆ ಮಾಡಿದ್ದಾರೆ, ಬಟ್ ಅದು ಅಪ್ಲೋಡ್ ಮಾಡಿರ್ಲಿಲ್ಲ ಅನ್ಕೊಂತೀನಿ. ಅದು
ಅದು ಅಷ್ಟು ಸರಿಗೆ ಬಂದಿರ್ಲಿಲ್ಲ ಆಕ್ಚುಲಿ.
Let's see how ಈಗ ಒಂದ್ ಸುಮ್ಮನೆ just bit, just bit.
Okay.
Okay, come on, ready. Chandan Shetty live ಹಾಡ್ತಾರೆ, ಅದಕ್ಕೆ nivedita gowda live ಅಲ್ಲೇ ಡಬ್ ಸ್ಮ್ಯಾಶ್ ಮಾಡ್ತಾರೆ. ವಾ, ಗೋ.
ಮೂರೇ ಮೂರು ಪೆಗ್ಗಿಗೆ ತಲೆ ಗಿರ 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 ಅಂದಿದೆ, ನನ್ನ ಕಣ್ಣುಗಳು ಬ್ಲೈಂಡ್ ಆಗಿದೆ, ಬಾಡಿ ಬ್ಯಾಲೆನ್ಸ್ ತಪ್ಪಿದೆ, ಯಾರೋ ಈ ಹುಡುಗಿ ಫುಲ್ ಬಾಟಲ್ ಖಾಲಿ ಮಾಡಿದಳೆ, ಅಯ್ಯೋ ಡ್ಯಾನ್ಸ್ ಮಾಡ್ತಾವಳೆ, ಕಡಕ್ ಸ್ಮೈಲ್ ಕೊಡ್ತಾವಳೆ, ಬೌನ್ಸ ನಾ ಕೇಳಿದ್ದಕ್ಕೆ ಕೊಡು ನೀ ಆನ್ಸ, ಏಕೆ ಹೇಳು ಈ ಪಾಡಿ ಸೂಪ, ಇಲ್ಲಿ ಎಲ್ಲ ಹುಡುಗಿರು ಬಾನ್ಸ್ಟಾರ್ಸ್, ಡಿಸ್ಕ್ ಲೈಟ್ಸ್ ಅಂಡ್ ಲೇಸರ್ಸ್, ನನ್ನ ಮೈಯ ಮೇಲಿದೆ blazers, DJ raise some bass up, so we gonna put your hands up. ಇವಳನ್ನ ನೋಡಣ್ಣ ಎಷ್ಟು ಬೆಳ್ಳಗವಳಣ್ಣ, ಯಾವ ಪ್ಯಾಕೆಟ್ ಹಾಲು ಕುಡಿತಾಳೆ ಕೇಳಬೇಕಣ್ಣ, ನೋಡೋಕೆ ಸಣ್ಣ ತೂಟಿಗೆ ಹಚ್ಚವಳೆ ಬಣ್ಣ, ನನ್ನ ಹಾರ್ಟಿಗೆ ಬುಲೆಟು ನಾಟಂಗ್ ಬಿಡ್ತಾವಳೆ ಕಣ್ಣ, ಬೇಟೆಗೆ ಹೋಗೋದೆ ಬೇಡ ಇಲ್ಲೇ ಇದೆ ಶಿಕಾರಿ, ಇವಳಿಂದೆ ಬಿದ್ದ ಹುಡುಗ ಪಾಪ ಪರ್ಮನೆಂಟು ಬಿಕಾರಿ, ನಾ ಸೈಕಾದೆ ಇಲ್ಲಿ ಬಂದು ಸೈಕಾದೆ ನಿಮ್ ನೋಡಿ ಸೈಕಾದೆ, ಓ ಮೈ ಗಾಡ್ ಸೋತದ್ದೆ ಈ ಬೇಬಿ ನೋಡಿ.
ನನಗೆ ಹೆಂಗನ್ಸುತ್ತೆ ಗೊತ್ತಾ, ಇದು ನಿಮ್ಗೆ ಬರ್ದಿರೋದೇನೋ ಅನ್ಸ್ಬಿಡುತ್ತೆ ನನಗೆ ಆಕ್ಚುಲಿ.
Yeah.
ಸಣ್ಣ ಬೆಳಗಿದಾರೆ, ತುಟಿಗೆ ಲಿಪ್ಸ್ಟಿಕ್ ಹಚ್ತಾರೆ, ಹಾ ಇದೆಲ್ಲ ಏನ್ ಮೊದ್ಲೇ ಗೊತ್ತಿತ್ತು, ಸುಮ್ಮನೆ ಬರ್ದ್ಬಿಟ್ರಾ ಅಂತ ಅನಿಸ್ತಾ ಇದೆ ನನಗೆ.
ಅಲ್ವಾ, ಸೇಮ್ ನಿಜವಾಗ್ಲೂ ಕರೆಕ್ಟ್. ನೋಡಿ ಹೆಂಗ್ ಸೂಟ್ ಆಗ್ಬಿಟ್ಟಿದೆ.
ಡ್ರೀಮ್ ಗರ್ಲ್ ಅದು, ಹಂಗಿರ್ಬೇಕು ನನ್ನ ಹುಡುಗಿ ಅಂತ ಅನ್ಸಿದ್ ಬರ್ದಿದ್ದ ಇದು.
ಏ ಇಲ್ಲ, ಹಂಗೇನಿಲ್ಲ. ಲಿರಿಕ್ ಅದೇನಪ್ಪ ಅದಂಗ್ ಬರಿತಾ ಹೋದೆ ಬಂದ್ಬಿಡ್ತ. ಇವಳನ್ನ ನೋಡಣ್ಣ ಎಷ್ಟು ಬೆಳ್ಳಾಗವಳಣ್ಣ, ಯಾವ ಪ್ಯಾಕೆಟ್ ಹಾಲು ಕೂಡಿತಾಳೆ ಕೇಳಬೇಕಣ್ಣ, ನೋಡೋಕೆ ಸಣ್ಣ ತುಟಿಗೆ ಹಚ್ಚವಳೆ ಬಣ್ಣ.
ಹಚ್ತಾಳೆ ಬಣ್ಣ ಕುಡಿತಾ, ಹಾ ಹಂಗೆ ಅನ್ಸುತ್ತೆ. ಒಂದು ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ, ಅದು ಒಪ್ಕೊಳ್ದಿರೋ ವಿಚಾರ ಏನಪ್ಪಾ ಅಂದ್ರೆ, ಇವಳಿಂದ ಅವನ ಬಂದವನ್ ಬಿಕಾರಿ ಆಗಿ ಹೋಗ್ತಾನೆ ಅಂತ ಏನೋ ಬರ್ದಿದ್ದಾರೆ, ಬಟ್ ಅದಲ್ಲ. ಸೊ ಆ ಡಬ್ ಸ್ಮ್ಯಾಶ್ಗಳು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್.
ಅದೊಂದಿಲ್ಲ ಬಿಡಿ.
ಹೊಸ ತರ Dub smash ಇದೆ ಆಕ್ಚುಲಿ ಲೈವ್ ಅಲ್ಲಿ ಮಾಡಿದ್ದ.
Yes.
ಆ ನೈಸ್. ಬಟ್ ಇಬ್ರು ಸೇರಿ ಇನ್ನೂ ಡಬ್ ಸ್ಮ್ಯಾಶ್ ಯಾವುದು ಮಾಡಿಲ್ಲ.
ಇಲ್ಲ.
ಇಲ್ಲ ಇಲ್ಲ, ಸಾಂಗ್ ಹೇಳಿದ್ದೀವಿ ಆಕ್ಚುಲಿ.
ಯಾವ ಸಾಂಗ್ ಹೇಳಿದ್ರಿ ಇಬ್ರು ಸೇರಿ?
ಶೋಕಿಲಾಲ, ನೀನೇ ನನ್ನ ಫಸ್ಟ್ ಬಾಯ್ ಫ್ರೆಂಡ್.
ನೀನೇ ನನ್ನ ಫಸ್ಟ್ ಗರ್ಲ್ ಫ್ರೆಂಡ್,
ಅದು ನಾವು ಆಕ್ಚುಲಿ ಬಿಗ್ ಬಾಸ್ ಒಳಗಡೆ ಮಾಡಿದ್ದು ಅದು.
ಓಕೆ, ಹಾ ಹಾ.
ಈಚೆ ಕಡೆ ಬಂದ್ಮೇಲೆ ಇವ್ರ ಸಾಂಗ್ಸ್ಗೆ ಹಾಡು ಹೇಳಿರೋದು ಅಂದ್ರೆ ಶೋಕಿಲಾಲ ಸಾಂಗ್.
ಬಿಗ್ ಬಾಸ್ ಒಳಗಡೆ ಯಾವ್ದು ಮಾಡಿದ್ದು ಇಬ್ರು ಒಟ್ಟಿಗೆ ಮಾಡಿದ್ದು?
ನೀನೇ ನನ್ನ S.
Okay, ready? 1 2 3 go.
ನೀನೇ ನನ್ನ ಫಸ್ಟ್ ಬಾಯ್ ಫ್ರೆಂಡು, ಈ ಫ್ರೆಂಡ್ಶಿಪ್ ಗೆಲ್ಲದೆ ಟೆಂಡು, ಬ್ಲಂಟ್ ಆಗೋದಲ್ಲೋ ಫೀಲಲ್ಲಿ ಬ್ಲಂಟ್ ಆಗೋದಲ್ಲೋ, ನನ್ನ ಹಾರ್ಟು ಒಂಟಿ ಐಲ್ಯಾಂಡು, ಅದ್ರಲ್ಲೆಲ್ಲ ಬ್ಯೂಟಿಫುಲ್ ಸೌಂಡು, ಅಕ್ವೈರ್ ಆದಲೋ ಸಪ್ಪನೆ ಅಕ್ವೈರ್ ಆದಲೋ, Say oh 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 best friend, oh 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 best friend, oh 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 best friend, oh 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 you are my oh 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 best friend, oh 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 best friend, oh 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 best friend.
ಫ್ರೆಂಡು, ಈ ಫ್ರೆಂಡ್ಶಿಪ್ ಗೆಲ್ಲ ಡೆಡ್ ಎಂಡು, ಬ್ಲೆಂಡ್ ಆಗೋದಲ್ಲ, ಫೀಲ್ ಅಲ್ಲಿ ಬ್ಲೆಂಡ್ ಆಗೋದಲ್ಲ, ಒಂಟಿ ಐಲ್ಯಾಂಡು, ಬ್ಯೂಟಿಫುಲ್ ಸಾಂಗ್ ಅಕ್ವೈರ್ ಆಗಲ್ಲ.
ಹೊರಗೆ ಬಂದ್ಮೇಲೆ ಯಾವ ಹಾಡು ಇಬ್ರು ಒಟ್ಟಿಗೆ ಹಾಡಿದ್ದು?
ಹೊರಗೆ
ಇಬ್ರು.
ಶೋಕಿಲಾಲ್.
ಬಂದ್ಮೇಲೆ ಇವಾಗ ಒಂದು ಸಾಂಗ್ ಮಾಡಿದೀವಿ, ಮದ್ವೆ ಮುಂಚೆ ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ, ಇಬ್ರು ಹಾಡಿದೀವಿ.
ವಾ,
ಎಸ್,
News18 ಕನ್ನಡದ ಎಕ್ಸ್ಕ್ಲೂಸಿವ್ ಶೋನಲ್ಲಿ ಇನ್ನೂ ಆಲ್ಬಮ್ ರಿಲೀಸ್ ಆಗಿಲ್ಲ, ಯಾರಿಗೂ ಈ ಆಲ್ಬಮ್ ಹೇಗಿದೆ ಗೊತ್ತಿಲ್ಲ. ಅವರಿಬ್ರು ಒಟ್ಟಿಗೆ ಹಾಡಿರೋ ಹಾಡಿನ ಒಂದು ಸಣ್ಣ ಝಲಕನ್ನ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಈ ಶೋನಲ್ಲಿ ಮಾತ್ರ ಕೇಳೋಕೆ ಮತ್ತು ನೋಡೋಕ್ ಸಾಧ್ಯ. Don't miss. ಈಗ come on, ready? 1 2 3 go.
ಬಣ್ಣಿಸಲು ಪದಗಳ ಸಿಗುತ್ತಿಲ್ಲವೇ, ನೀನಿರಲು ಸುಮ್ಮನಿರಲಾಗುತ್ತಿಲ್ಲವೇ, ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತಾ come let's take a walk, ನೀ ಎಲ್ಲಿ ಹೋಗಬೇಕಲ್ಲಿ let's go ಹೋಗುವ, I wanna make our life so beautiful, ಬಾ ಬೇಗ ಬಳಿಗೆ ಬಾ. ಸಾಕನ್ಸುತ್ತೆ.
Come on, very nice. Wow, again ಅವರೇ ಇನ್ಸ್ಪಿರೇಷನ್.
ಹಾ, ಡೆಫಿನೆಟ್ಲಿ ಅವರು ಅವ್ರನ್ನ ನೆನ್ಸ್ಕೊಂಡೇ ಬರ್ದಿರೋದು ಸಾಂಗ್.
ಬರ್ದ ತಕ್ಷಣ ಅವ್ರಿಗೆ ಹಾಡ್ಬಿಟ್ಟು ಹೇಳ್ತೀರಾ ಫೋನಲ್ಲಿ, ಹಿಂಗ್ ಬರ್ದಿದ್ದೀನಿ ಹಿಂಗಿದೆ ಅಂತ?
ಹಾ, ಕಳಿಸ್ಬಿಡ್ತೀನಿ, ಸಾಂಗ್ ಮಾಡಿದ ತಕ್ಷಣ ಫಸ್ಟ್ ಕಳಿಸ್ಬಿಡ್ತೀನಿ.
What's reaction?
ನಾನು ಅಷ್ಟೇ, ಏನಾದ್ರು ನನಗೇನಾದ್ರು ಅನ್ಸಿದ್ರೆ ಏನಾದ್ರು ಬೇಕಂತ ನಾನು ಹೇಳ್ತೀನಿ ಅವ್ರಿಗೆ. ಅದು ಆಲ್ರೆಡಿ ಗೊತ್ತಿರತ್ತೆ ಅವ್ರಿಗೆ. ಆಕ್ಚುಲಿ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಒಂದ್ ಸಾಂಗ್ ಮಾಡಿದಾಗ, ಈ ಒಂದ್ ಟ್ರ್ಯಾಕ್ ಬಂದಾಗ ಅದ್ರ ಮೇಲೆ ಒಂದ್ 10-15 ಟೈಮ್ಸ್ ಅಂತ ವರ್ಕ್ ಮಾಡೇ ಮಾಡ್ತಾರೆ. ಸೊ ಅದೆಲ್ಲ ನಾವು ಆಕ್ಚುಲಿ ಡಿಸ್ಕಸ್ ಮಾಡ್ತೀವಿ. ಸೊ ಖುಷಿ ಆಗುತ್ತೆ because share ಮಾಡ್ತಾರಲ್ಲ ಎಲ್ಲ. So that makes.